Yash ಮತ್ತು ದರ್ಶನ್ ಕಳೆದ ಬಾರಿಯ ಚುನಾವಣೆಯಲ್ಲಿ sumalatha ಪರ ಪ್ರಚಾರ ಮಾಡಿದಾಗ ಕೆಲವು ಪಕ್ಷಗಳು ಅವರ ವಿರುದ್ಧ ಟೀಕೆ ಮಾಡಿದ್ವು. ರಾಜಕೀಯದ ನಿಜವಾದ ಅನುಭವ ಪಡೆದ yash ಅವರು ಈ ಬಗ್ಗೆ ಬೇಸರ ಮಾಡಿಕೊಂಡಿದ್ರು. ಈ ವಿಚಾರವನ್ನ ಈಗ sumalatha ಅವರು ರಿವೀಲ್ ಮಾಡಿದ್ದಾರೆ ನೋಡಿ. ಹೌದು, ನಟಿ ಸಂಸದೆ sumalatha ಅವರು ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯದಿಂದ ಸ್ಪರ್ಧಿಸಲು ರೆಡಿಯಾಗಿದ್ದಾರೆ. ಇನ್ನು ಬಿಜೆಪಿಯಿಂದ ತಮಗೆ ಟಿಕೆಟ್ ಸಿಗಲಿದೆ ಎನ್ನುವ ಭರವಸೆಯಲ್ಲೂ ಕೂಡ ಅವರಿದ್ದಾರೆ. ಕಳೆದ ಬಾರಿ ಅವರ ಪರವಾಗಿ yash ಹಾಗೂ ದರ್ಶನ್ ಪ್ರಚಾರ ಮಾಡಿದ್ರು. ಈಗಾಗಲೇ ದರ್ಶನ್ ಅವರು sumalatha ಪರ ಪ್ರಚಾರಕ್ಕೆ ಬರುವುದಾಗಿ ಹೇಳಿದ್ದಾರೆ. ಇನ್ನು yash ಬಗ್ಗೆ ಇಷ್ಟು ದಿನ ಸ್ಪಷ್ಟನೆ ಸಿಕ್ಕಿರಲಿಲ್ಲ. ಈ ಕುರಿತು sumalatha ಮಾತನಾಡಿದ್ದಾರೆ ನೋಡಿ. yash ನಿಲುವು ಏನಿರಬಹುದು ಎಂಬುದನ್ನ ಅವರು ವಿವರಿಸಿದ್ದಾರೆ. ಹೌದು, ಕಳೆದ ಬಾರಿ yash ಹಾಗೂ ದರ್ಶನ್ ಅವರು sumalatha ಪರ ಪ್ರಚಾರ ಮಾಡಿದಾಗ ಕೆಲವು ಪಕ್ಷಗಳು ಅವರ ವಿರುದ್ಧ ಟೀಕೆ ಮಾಡಿದ್ವು. ಮಾಜಿ ಸಿಎಂ ಕುಮಾರಸ್ವಾಮಿ ಬಳಕೆ ಮಾಡಿದ ಪದಗಳು ಅವರಿಗೆ ನೋವು ತಂದಿತ್ತು. ರಾಜಕೀಯದ ನಿಜವಾದ ಅನುಭವ ಪಡೆದ yash ಅವರು ಆ ಬಗ್ಗೆ ಬೇಸರ ಮಾಡಿಕೊಂಡಿದ್ದರಂತೆ. ಈ ವಿಚಾರವನ್ನ sumalatha ಅವರು ಈಗ ರಿವೀಲ್ ಮಾಡಿದ್ದಾರೆ. ಚುನಾವಣೆ ಪ್ರಚಾರಕ್ಕೆ ಹೋಗಲ್ಲ ಎಂದು yash ಹೇಳಿದ್ದಾರೆ. ಇದು ನಿಜವೇ ಎಂದು ಪ್ರಶ್ನೆ ಮಾಡಲಾಯಿತು. ಇದಕ್ಕೆ sumalatha ಉತ್ತರಿಸಿದ್ದಾರೆ. ಹೌದು, yash ಈ ಮಾತನ್ನ ಮಾಧ್ಯಮದ ಬಳಿ ಈಗ ಹೇಳಿರಬಹುದು. ನನ್ನ ಬಳಿ ಈ ಮೊದಲೇ ಈ ಬಗ್ಗೆ ಮಾತನಾಡಿದ್ರು. ಚುನಾವಣೆ ಮುಗಿದ ಬಳಿಕ 3-4 ಬಾರಿ ಈ ವಿಚಾರ ಚರ್ಚೆಗೆ ಬಂದಿತ್ತು. ರಾಜಕಾರಣ ಎಂದರೆ ಇಷ್ಟು ಕಹಿ ಇರುತ್ತದೆಯೇ, ಇಷ್ಟೊಂದು ಟೀಕೆ ಇರುತ್ತದೆಯೇ ಎಂದು ಬೇಸರ ಮಾಡಿಕೊಂಡಿದ್ರು. ನಿಮ್ಮ ಚುನಾವಣೆಯಲ್ಲಿ ಆ ಬಗ್ಗೆ ಗೊತ್ತಾಯ್ತು ಎಂದಿದ್ರು. ಅವರು ಪ್ಯಾನ್ ಇಂಡಿಯಾ ಸ್ಟಾರ್, ಅವರು ಸಖತ್ ಬ್ಯುಸಿ ಇದ್ದಾರೆ. ಅವರಿಂದ ಮತ್ತೆ ಇದನ್ನ ನಿರೀಕ್ಷಿಸೋದಕ್ಕೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ ಎಂದ್ರು. ಇನ್ನು yash ಬರ್ತೀನಿ ಅಂದ್ರೂ ಕೂಡ ನನಗಿಂತ ಖುಷಿ ಪಡೋರು ಯಾರೂ ಇಲ್ಲ, ಬರಲ್ಲ ಅಂದ್ರೂ ನನಗೇನೂ ಬೇಸರ ಇಲ್ಲ. ಕಳೆದ ಬಾರಿ ಅಂಬರೀಶ್ ಅವರ ಗೌರವದ ಮೇಲೆ ಪ್ರಚಾರಕ್ಕೆ ಬಂದಿದ್ರು, ನಾನು ಅವರನ್ನ ಕರೆದಿಲ್ಲ ಎಂದಿದ್ದಾರೆ sumalatha. ಈ ಮೂಲಕ ಹಲವು ವಿಚಾರಕ್ಕೆ ಸ್ಪಷ್ಟನೆ ನೀಡಿದ್ರು ನೋಡಿ ಸಂಸದೆ sumalatha ಅವರು.